Hello everyone, welcome back to another vlog. ಹೇಗೋ ಮಾಡಿ ನಾವು ಕಾರ್ತಿಕ್ ಇಲ್ಲದೆ ಐದು ದಿನ ಕಳೆದ್ವಿ. charith ಅಂತೂ ತುಂಬ ಕೋಆಪ್ರೇಟ್ ಮಾಡ್ದ, ಒಂಚೂರು ಸತಾಯಿಸಲಿಲ್ಲ ನನಗೆ. ನಾ ಹೇಳಿದ ಮಾತೆಲ್ಲ ಕೇಳಿಕೊಂಡು ಇದ್ದ. ನನಗೆ ಎಲ್ಲಿ ಅವನು ಹಠ ಹಿಡಿತಾನೋ, ಅಪ್ಪ ಬೇಕು ಅಪ್ಪ ಬೇಕು ಅಂತ ಅಂದ್ಕೊಂಡಿದ್ದೆ. ಕೇಳ್ತಿದ್ದ, ನಾನು ಆಫೀಸ್ಗೆ ಹೋಗಿದ್ದಾರೆ, ಕೆಲಸದ ಕೆಲಸ ಇದೆ ಅಂತ ತುಂಬ ಅಂದರೆ ಸುಮ್ಮನಾಗ್ತಿದ್ದ.
ಇವತ್ತು ಕಾರ್ತಿಕ್ ಬರ್ತಿದ್ದಾರೆ ಅಂತ ರೊಟ್ಟಿ ಮಾಡ್ತಾ ಇದ್ದೀನಿ. ಅವ್ರಿಗೆ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ. ಸೊ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡಿಕೊಡ್ತೀನಿ ಬಂದಾಗ.
ಕಾರ್ತಿಕ್ಕಿಗೆ ಶೇಂಗಾದು ಒಂದು ಚಟ್ನಿ ಮಾಡ್ತೀನಿ ನಾನು, ಈರುಳ್ಳಿ ಮತ್ತು ಮೊಸರು ಹಾಕಿ. ಆ ಚಟ್ನಿ ತುಂಬ ತಿಂದು ತುಂಬ ದಿನ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅವ್ರ ಫೇವ್ರೆಟ್ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಅವ್ರಿಗೆ ಖಡಕ್ಕಿದ್ರೆ ತುಂಬ ಇಷ್ಟ. ಸೊ ನಾನು ಲೋ ಫ್ಲೇಮಲ್ಲಿ ರೊಟ್ಟಿನ ಖಡಕ್ ಮಾಡಿ ಕೊಡ್ತಾಯಿದ್ದೀನಿ, ಬಿಸಿ ಬಿಸಿದು. ಅದ್ರ ಜೊತೆ ಸೊಪ್ಪಿನ ಪಲ್ಯ ಕೂಡ ಮಾಡಿದ್ದೆ. ಈ ಪರ್ಪಲ್ ಕಲರ್ ಸೊಪ್ಪು ಬರುತ್ತಲ್ಲ, ಅದ್ರ ಹೆಸರು ಗೊತ್ತಿಲ್ಲ ನನಗೆ. ಆ ಸೊಪ್ಪನ್ನು ಹಾಕಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಡ್ರೈ ಪಲ್ಯ ಮಾಡಿದ್ದೆ. ಹಾಗೆ ಅದ್ರ ಜೊತೆಗೆ ಈರುಳ್ಳಿ ಮೊಸರು ಚಟ್ನಿ. ಈ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಈ ಚಟ್ನಿದು, ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಈಸಿಯಾಗಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಕೂಡ ನಾನೊಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಅದರ ಲಿಂಕ್ ಕೂಡ ಹಾಕಿರ್ತೀನಿ. ಕೇಳೋಣ ಕಾರ್ತಿಕ್ಕಿಗೆ ಹೇಗಿದೆ ಅಂತ.
ತುಂಬ ಚೆನ್ನಾಗಿ ತಿಂದಿದ್ದು. ಬಿಟ್ರೂಟ್ ಬಿಟ್ರೂಟ್ ಆಗಿದೆ ಇದಕ್ಕೆ.
ಸೊಪ್ಪಿನ ಕಲರ್ ಹಂಗೆ
ಪಕ್ಕ ನಾರ್ತ್ karnataka ಊಟ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮ್ಯಾಮ್ ಕೊಟ್ಟಿದ್ದಾರೆ ಬಿಸಿ ಬಿಸಿ ಚಿಕನ್ ಸುಕ್ಕ.
ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿದ್ದೆ ಸ್ವಲ್ಪ ಲೇಟಾಗಿತ್ತು. ಆಮೇಲೆ ಸಂಜೆ ಟೈಮು ಬೀಚಿಗೆ ಹೋಗಿ ಬರೋಣ ಅಂತ ಅನಿಸ್ತಾ ಇತ್ತು. ಚರಿತ್ನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ. ಬಟ್ ಕಾರ್ತಿಕ್ ಹೇಳ್ತಿದ್ರು, ನಾನು ನೀನು charith ಬರೋಕ್ಕೂ ಮುಂಚೆ ಇಬ್ಬರೇ ಸುತ್ತಾಡೋಕೆ ಹೋಗ್ತಿರ್ಲಿಲ್ವಾ, ಈಗಲೂ ಆ ಥರ ನಾವು ಇಬ್ಬರೇನು ಅವಾಗವಾಗ ಹೋಗ್ತಾ ಇರಬೇಕು, ಈ ಥರ ಚಾನ್ಸ್ ಸಿಗೋದೇ ಕಡಿಮೆ. ಅವ್ನು ಸ್ಕೂಲಲ್ಲಿದ್ನಲ್ಲ, ಅದಕ್ಕೆ ಹೀಗೆ ಒಂದು ರೌಂಡ್ ಹೊಡ್ಕೊಂಡು ನಿನಗೆ ಒಂದು ಒಳ್ಳೆ ಕಡೆ ಡಿಫ್ರೆಂಟಾಗಿರೋದೇನಾದರೂ ತಿನ್ನಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಇಲ್ಲಿ ಒಂದು ಸಾಯಿ ಫಿಶ್ ಲ್ಯಾಂಡ್ ಅಂತ ಇದೆ, ತುಂಬ ಫೇಮಸ್ಸು ಮಲ್ಪೆ ರೋಡಲ್ಲಿ ಅಂತ ನನಗೆ ತುಂಬ ಜನ ಕಸ್ಟಮರ್ಸು, ಕಲೀಗ್ಸು ಎಲ್ಲರೂ ಹೇಳ್ತಿರ್ತಾರೆ. ಇಲ್ಲಿ ಟ್ರೈ ಮಾಡೋಣ ಅಂತೇಳಿ ಹೋಗಿದ್ವಿ. ಇಲ್ಲಿ ಪ್ರಾನ್ ಬಿರಿಯಾನಿ ಮತ್ತು ನಾವು ಡಿಸ್ಕೋ ತವಾ ಫ್ರೈ, ಬಂಗುಡೆ ತವಾ ಫ್ರೈ ಮತ್ತು ಪ್ರಾನ್ ತವಾ ಫ್ರೈ ಎಲ್ಲ ತೊಗೊಂಡಿದ್ವಿ. ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅದರಲ್ಲೂ ಅವ್ರು ಕೊಡುವಂಥ ಸೀಗಡಿ ಚಟ್ನಿ ಪುಡಿ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ನಾವು ಲೈಟಾಗೆ ಲಂಚ್ ಮಾಡಿಕೊಂಡು ಬೀಚಿಗೆ ಹೋದ್ವಿ. ಲೇಟ್ ಲಂಚ್ ಅಂತಲೇ ಹೇಳ್ಬೋದು, ಬಟ್ ಬೀಚಲ್ಲೂ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ವಾಪಸ್ ಬಂದು ನಾವು ಚರಿತ್ನ ಸ್ಕೂಲಿಂದ ಪಿಕಪ್ ಕೂಡ ಮಾಡಬೇಕಿತ್ತು. ಕಾರ್ತಿಕ್ ಉಡುಪಿಗೆ ಬಂದಾಗಿಂದ ಒಳ್ಳೆ ಕಡೆ ಬಿರಿಯಾನಿ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾನೆ ಇದ್ದಾರೆ.
ಚೆನ್ನಾಗಿದೆಯಾ?
ಎಲ್ಲೂ ಸಿಕ್ಕಿರಲಿಲ್ಲ. ಬಟ್ ಈ ಬಿರಿಯಾನಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ಇಷ್ಟ ಆಯಿತು ಅವ್ರಿಗೆ ಅಂತ. ಹಾಗೆಯೇ ರೇಟ್ ಕೂಡ ಇಲ್ಲಿದೆಲ್ಲನೂ ಅಫೋರ್ಡೆಬಲ್ ಅಂತಲೇ ಅನಿಸ್ತು. ಲಾಸ್ಟ್ ಟೈಮ್ ನಾವು ಮಲ್ಪೆಗೆ ಸಿ ವಾಕ್ ಮಾಡೋಣ ಅಂತ ಬಂದಿದ್ವಿ. ಆವಾಗ ಆಫ್ ಸೀಸನ್ ಇತ್ತು, ನೀರಲ್ಲಿ ಇಳಿಯೋಕ್ಕೆ ಬಿಡ್ತಿರ್ಲಿಲ್ಲ. ಹಾಗೆ ಇಲ್ಲಿ ಯಾವುದು ಶಾಪ್ಸ್ ಕೂಡ ಇರಲಿಲ್ಲ. ಆಫ್ ಸೀಸನಲ್ಲಿ ಟೂರಿಸ್ಟ್ ಕಡಿಮೆ ಅಂತ ಈ ಶಾಪ್ಸ್ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಬಟ್ ಈಗಂತೂ ಫುಲ್ ಸೀಸನ್ ನಡೀತಿರೋದ್ರಿಂದ ಕ್ರೌಡು ತುಂಬ ಜಾಸ್ತಿ ಇತ್ತು. ಹಾಗೆ ಶಾಪ್ಸು ಫುಲ್ ವೈಬ್ರೆಂಟಾಗಿ ಕಾಣಿಸ್ತಾ ಇತ್ತು ಲೈನಿಗೆ. ನನಗಂತೂ charith ಹುಟ್ಟೋಕ್ಕೂ ಮುಂಚೆ ನಾವಿಬ್ಬರೇ tamil nadu ಲ್ಲಿ ಓಡಾಡ್ತಿದ್ವಲ್ಲ, ಅದೇ ನೆನಪಾಗ್ತಿತ್ತು. ಅದನ್ನು ಹೇಳ್ತಾ ಇದ್ದೆ ಕಾರ್ತಿಕ್ಕಿಗೆ.
tamil nadu ಲ್ಲಿ ಹೋಗ್ತಿದ್ವಲ್ಲ ನಾವು ಇಬ್ರಿಬ್ರೆ.
ಸ್ಕೂಲ್ ಮಕ್ಕಳಂತೂ ತುಂಬ ಜನ ಬಂದಿದ್ದರು. ಸೊ ಇದು ರೈಟ್ ಟೈಮ್ ಅನಿಸುತ್ತೆ. ನೀವು ಮಕ್ಕಳಿಗೆಲ್ಲಾದರೂ ಸುತ್ತಾಡ್ಸೋಕೆ ಕರ್ಕೊಂಡು ಹೋಗಬೇಕು ಅಂತ ಅಂದರೆ ಈ ಕ್ರಿಸ್ಮಸ್ ಹಾಲಿಡೇಸಲ್ಲಿ, ನ್ಯೂ ಇಯರ್ ಟೈಮಲ್ಲಿ ಯಾವುದಾದ್ರೂ ಇಲ್ಲಿ ನಿಯರೆಸ್ಟ್ ಬೀಚಿಗೆ ಬನ್ನಿ, ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು. ನಾನು ಎಲ್ರದ್ದು ಅಪಾಯಿಂಟ್ಮೆಂಟ್ ತೊಗೊಂಡು ಫುಲ್ ಬಾಡಿ ಚೆಕಪ್ ಮಾಡಿಸ್ತಾ ಇರ್ತೀನಿ ವರ್ಷ ವರ್ಷ. ಅವ್ರಿಗೆ ಇಷ್ಟ ಇಲ್ಲ ಅಂದರೂ ಫೋರ್ಸ್ಫುಲಿ ಕರ್ಕೊಂಡೋಗಿ ಮಾಡಿಸ್ತಿರ್ತೀನಿ. ಬಟ್ ನಂದೇ ಮಾಡಿಸಿರ್ಲಿಲ್ಲ, ಪೆಂಡಿಂಗ್ ಉಳ್ಕೊಂಬಿಟ್ಟಿತ್ತು ತುಂಬ ದಿನದಿಂದ. ಅದಕ್ಕೆ ಕಾರ್ತಿಕ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ನಿನ್ನ ಕರ್ಕೊಂಡು ಹೋಗ್ತೀನಿ, ಅಪಾಯಿಂಟ್ಮೆಂಟ್ ತೊಗೊಂಡಿರು ಅಂತ ಹೇಳಿದರು. ಸೊ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಅವತ್ತಿನ ದಿನ ನಾವು ಹಾಸ್ಪಿಟಲ್ಗೂ ಕೂಡ ಬಂದಿದ್ದೀವಿ.
ಇದರಲ್ಲಿ ಎರಡು ಮೂರು ಥರ ಪ್ಯಾಕೇಜ್ ಇದೆ. ಇದು ಬೇಸಿಕ್ ಪ್ಯಾಕೇಜು, ಇದು health executive four thousand five hundred, ಇದು comprehensive health check six thousand. ಇದರೆಲ್ಲ maximum tests ಇರೋದು.
ವುಮೆನ್ ತೋರಿಸ್ತೀನಿ, ವುಮೆನ್ದು.
ವುಮೆನ್ನಿಂದ ಇಷ್ಟೆಲ್ಲ ಕವರ್ ಆಗುತ್ತೆ.
ಇದು K M C Manipal hospital. ನಾನು ತೊಗೊಂಡಿದ್ದ ಪ್ಯಾಕೇಜು ಸಿಕ್ಸ್ ಥೌಸಂಡ್ ರುಪೀಸ್ದು. ಹಾಗೆಯೇ ಖಾಲಿ ಹೊಟ್ಟೆಯಲ್ಲಿ ಬರೋಕ್ಕೆ ಹೇಳಿದರು. ಖಾಲಿ ಹೊಟ್ಟೆಯಲ್ಲಿ ಬ್ಲಡ್ ಸ್ಯಾಂಪಲ್ ತೊಗೊಂಡ್ಮೇಲೆ ಬೇರೆ ಟೆಸ್ಟ್ ಇರುತ್ತೆ.
ಈ ಚೆಕಪ್ ಎಲ್ಲ ಹೊರಗಡೆ ಮಾಡಿಸಿದ್ರೆ, ಬೇರೆ ಸಪ್ರೇಟಾಗಿ ಮಾಡಿಸಿದ್ರೆ ಕಾಸ್ಟ್ಲಿ ಆಗುತ್ತೆ. ಪ್ಯಾಕೇಜಲ್ಲಿ ಮಾಡಿಸಿದ್ರೆ ಕಡಿಮೆ ಆಗುತ್ತೆ.
ನೀವು ಇದಕ್ಕೆ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೋಬೇಕು. ನಿಮಗೆ ನಂಬರು ಆನ್ಲೈನಲ್ಲೂ ಸಿಗುತ್ತೆ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಬೆಳಗ್ಗೆನೇ ಬರಬೇಕಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಬ್ಲಡ್ ಸ್ಯಾಂಪಲ್ ಕೊಡಬೇಕು. ಅಲ್ಲೇ ಬ್ರೇಕ್ಫಾಸ್ಟ್ ಕೂಡ ಕೊಡ್ತಾರೆ. ಫಸ್ಟ್ ಟೈಮ್ ಬರ್ತಿದ್ರೆ ನೀವು ಆಧಾರ್ ಕಾರ್ಡ್ ತೊಗೊಂಡು ಬರೋಕ್ಕೆ ಹೇಳ್ತಾರೆ. ಹಂಡ್ರೆಡ್ ರುಪೀಸ್ ರಿಜಿಸ್ಟ್ರೇಷನ್ ಫೀಸ್ ಅಂತ ಇಸ್ಕೊತಾರೆ. ಬ್ಲಡ್ ಸ್ಯಾಂಪಲ್ ತೊಗೊಂಡಿದ್ದಾದಮೇಲೆ ಅವರೇ ಕೂಪನ್ ಕೊಡ್ತಾರೆ. ಕೂಪನ್ ಕೊಟ್ಟರೆ ಫ್ರೀಯಾಗಿ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಹೆಲ್ದಿ ಬ್ರೇಕ್ಫಾಸ್ಟ್ ಆಪ್ಷನ್ಸ್ ಇರುತ್ತೆ. ದೋಸೆ, ಇಡ್ಲಿ, ನೀರು ದೋಸೆ, ಬಿಸಿಬೇಳೆಬಾತು, ಈ ರೀತಿ ಏನಾದರೂ ಅವತ್ತಿನ ದಿನ ಏನು ಅವೈಲೇಬಲ್ ಇರುತ್ತೋ ಆಪ್ಷನ್ಸ್ ಕೊಡ್ತಾರೆ. ಅದ್ರ ಜೊತೆ ಸ್ವಲ್ಪ ಕಾಳು ಮತ್ತು ಫ್ರೂಟ್ಸ್ ಕೂಡ ಕೊಟ್ಟಿರ್ತಾರೆ. ಅದ್ರ ಜೊತೆ ಕಾಫಿ ಅಥವಾ ಟೀ ಯಾವ್ದು ಬೇಕೋ ಅದನ್ನು ನಾವು ಆಪ್ಟ್ ಮಾಡ್ಕೋಬೋದು. ಚರಿತ್ಗೆ ಮತ್ತು ಕಾರ್ತಿಕ್ಗೆ ನಾನು ಮನೆಯಿಂದನೇ ಪುಳಿಯೋಗರೆ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ದೆ. ಅವ್ರು ಹೊರಗಡೆ ಊಟ ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ. ಹಾಗೆ ಪುಳಿಯೋಗರೆ ತಿಂದು ತುಂಬ ದಿನ ಆಯಿತು ಅಂತ ಕೂಡ ಹೇಳ್ತಿದ್ರು. ಹೆಲ್ದಿನೂ ತಿಂದಂಗಾಗುತ್ತೆ, ಅವ್ರಿಗೆ ಇಷ್ಟ ಇರೋದು ತಿಂದಂಗಾಗುತ್ತೆ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಅವರಿಬ್ಬರು ನಾನು ಬ್ಲಡ್ ಸ್ಯಾಂಪಲ್ ಕೊಡೋಕೆ ಹೋದಾಗಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಬಿಟ್ಟಿದ್ರು. ನಾನು ವೆಯ್ಟ್ ಮಾಡಿ ಸ್ಯಾಂಪಲ್ ಕೊಟ್ಟು ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಗಿತ್ತು. ಸೊ ನಾನು ಒಬ್ಬಳೇ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಕಾಫಿ ಕುಡಿದು ಮತ್ತೆ ಊಟ ಆಗಿದ್ಮೇಲೆ ಏನೇನು ಟೆಸ್ಟ್ಸ್ ಇರುತ್ತೆ ಅದನ್ನೆಲ್ಲ ಮಾಡ್ಸೋಕೆ ಹೋಗಬೇಕು. ಇಲ್ಲಿ ಬಂದರೆ ಆಲ್ಮೋಸ್ಟ್ ಫುಲ್ ಡೇ ನಿಮಗೆ ಹಾಸ್ಪಿಟಲಲ್ಲೇ ಆಗೋಗುತ್ತೆ. ಯಾಕಂದರೆ reports ಬರಬೇಕು, reports ನೀವು ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ಸಿನ ಡಾಕ್ಟರ್ಸ್ಗೆ ತೋರಿಸ್ಬೇಕು, ಅವ್ರ ಹತ್ರ ಏನು ಒಪಿನಿಯನ್ ಕೇಳ್ಕೋಬೇಕು, ಅಥವಾ ಏನಾದರೂ ಮೆಡಿಸಿನ್ಸ್ ಇದ್ದರೆ ಬರ್ಕೊಡ್ತಾರೆ, ಪ್ರಿಸ್ಕ್ರೈಬ್ ಮಾಡಿಕೊಡ್ತಾರೆ. ಇಲ್ಲಿ charith ಬೆಳಗ್ಗಿಂದ ಫು ತುಂಬ ಜನನ ಫ್ರೆಂಡ್ಸ್ ಮಾಡ್ಕೊಂಡಿದ್ದಾನೆ, ದೊಡ್ಡವರು ಚಿಕ್ಕವರು ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ದ. ನಾನು ಆಗಲೇ ಏನು ಪಾಂಪ್ಲೆಟ್ ತೋರಿಸ್ದೆ, ಅದರಲ್ಲಿ ಏನೇನು ಟೆಸ್ಟ್ ಇದೆ ಅಂತ ನೀವು ಸ್ಕ್ರೀನ್ಶಾಟ್ ತೆಗೆದು ನೋಡ್ಕೋಬೋದು. ಅಥವಾ ಕೆ ಎಮ್ ಸಿ ವೆಬ್ಸೈಟ್ ಇದೆ ಹಾಸ್ಪಿಟಲ್ದು, ಆ ವೆಬ್ಸೈಟಲ್ಲಿ ಕೂಡ ನಿಮಗೆ ಆ ಪ್ಯಾಕೇಜಸ್ ಡೀಟೇಲ್ಸು, ಯಾವ್ಯಾವ ಟೆಸ್ಟ್ ಇನ್ಕ್ಲೂಡೆಡ್ಡು ಅದೆಲ್ಲ ಇರುತ್ತೆ. ನಿಮ್ಮ family ಡಾಕ್ಟರ್ ಹತ್ರ ಎದುರು ಯಾರಾದರೂ ಇದ್ದರೆ ನಿಮ್ಮ ಹೆಲ್ತ್ ಕಂಡೀಷನ್ಗೆ ಯಾವ ಪ್ಯಾಕೇಜು ಸೂಟೇಬಲ್ ಅಂತ ಕೂಡ ಕೇಳಿಕೊಂಡು ಆಮೇಲೆ ಬರ್ಬೋದು. ಪ್ಯಾಕೇಜ್ನ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾದ್ರೇ ಸೆಲೆಕ್ಟ್ ಮಾಡಬೇಕು ಅಂತ ಏನಿಲ್ಲ, ಇಲ್ಲಿ ಬಂದಮೇಲೂ ಕೂಡ ನಾವು ಸೆಲೆಕ್ಟ್ ಮಾಡ್ಬೋದು. ಜಸ್ಟ್ ನೀವು ಅಪಾಯಿಂಟ್ಮೆಂಟ್ ತೊಗೊಂಡ್ಬಿಡಿ, ಅದಾದಮೇಲೆ ನೀವು ಬಂದಮೇಲೆ ನೀವು ಯಾವ ಪ್ಯಾಕೇಜ್ ಬೇಕೋ ಆ ಪ್ಯಾಕೇಜ್ದು ಪ್ಯಾ ಪೇಮೆಂಟ್ ಮಾಡಿ ತೊಗೊಂಡು ಫುಲ್ ಟೆಸ್ಟ್ಸ್ ಎಲ್ಲ ಮಾಡಿಸ್ಕೊಂಡು ಹೋಗ್ಬೋದು. ಈ ಹೆಲ್ತ್ ಚೆಕಪ್ ಲಾಂಜ್ ಅಂತ ಏನಿದೆ, ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ಒಂದೇ ಕಡೆ ಇದೆ, ತುಂಬ ಓಡಾಡಬೇಕಂತ ಏನಿಲ್ಲ. ಒಂದು ಕಡೆ ಬಂದು ನಾವು ಕೂತ್ಕೊಬಿಟ್ರೆ ಎಲ್ಲ ಒಂದೇ ಕಡೆ ಆಗೋಗುತ್ತೆ. ಫೈನಲಿ ಎಲ್ಲ ಡಾಕ್ಟರ್ಸ್ದು ಕನ್ಸಲ್ಟೇಷನ್ ಕೂಡ ಆಯಿತು. ಡಯಟಿಷಿಯನ್ ಕೂಡ ನನಗೆ ಏನೇನು ತಿನ್ನಬೇಕು ಅಂತ ಕೂಡ ಹೇಳಿದ್ದಾರೆ. reports ಕೂಡ ಬಂದಿದೆ.
ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ವೆಯ್ಟ್ ಇನ್ನೂ ಸ್ವಲ್ಪ ಕಡಿಮೆ ಮಾಡಬೇಕಂತೆ. ಇಷ್ಟು ಇಷ್ಟೆಲ್ಲ ನಾರ್ಮಲ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಸರಿಯಾಗಿ ಟೆಸ್ಟ್ ಮಾಡಿದ್ರೆ ಇಲ್ಲೋ ಅಂತ ಡೌಟ್ ಬರ್ತಾ ಇದೆ ಈಗ. ಏನಾದರೂ ಪ್ರಾಬ್ಲಮ್ ಇರಬೇಕಿತ್ತಲ್ಲ. ಹಿಮೋಗ್ಲೋಬಿನ್ ಒಂದು ಕಡಿಮೆ ಇದೆ ಅಂತ ಹೇಳಿದ್ದಾರೆ. ಟ್ವೆಲ್ವ್ ಮೇಲೆ ಬರ್ ಬರ್ಸ್ಬೇಕು ಈಗ ಏನಾದರೂ ಮಾಡಿ. ಇದೆಲ್ಲಿದೆ ನಂದು ಶುಗರಿಂದು? ಹ್ಞೂ, ಫಾಸ್ಟಿಂಗ್ ಶುಗರ್
ನೈಂಟಿ ಇರಬೇಕಲ್ವಾ?
ಲೋ ಇದೆ, low sugar.
Normal seventy to hundred. ಇದು
ಕೊಲೆಸ್ಟ್ರಾಲ್ ನೋಡಿಲೆ,
ಯಾವುದೋ ಒಂದು ಕಮ್ಮಿ ಐತಲ್ಲ,
ಹಾಂ ಕಡಿಮೆ ಇದೆ ನನ್ನ ಕೊಲೆಸ್ಟ್ರಾಲು.
ಅದು ನೆಗ್ಲಿಜಿಬಲ್ ಅಂತ ಹೇಳೇನು ಹೇಳಿಲ್ಲ ಅವರು.
ಹ್ಞೂ, ಟೋಟಲ್ ಕೊಲೆಸ್ಟ್ರಾಲು ಕಡಿಮೆ ಐತೆ, ಎಲ್ಲ ಕರೆಕ್ಟ್ ಇದೆ, ಪರವಾಗಿಲ್ಲ. ಇನ್ನೊಂದು ಎರಡು ಮೂರು ಕಪ್ ಕಾಫಿ ಎಕ್ಸ್ಟ್ರಾ ಕುಡಿಬೋದು ಅಂದ್ಕೊಂಡಿದ್ದೆ, ಆದರೆ ಕಾಫಿ ಟೀನೇ ಕುಡಿಬಾರ್ದು ಅಂತಿದ್ದಾರೆ.
ಕೆಫೆನ್
ನನ್ನ ಬ್ಲಡ್ ಗ್ರೂಪ್ ನೋಡು, ಎ ಪಾಸಿಟಿವ್.
ಎ ಪಾಸಿಟಿವ್ ನಿಂದು ಹೋಗಲ್ವಾ ನಿಂದು?
ಹ್ಞೂ,
ಹೌದಾ?
ಅಷ್ಟೆ.
ನಂಗೆ ಇಷ್ಟು ದಿನ ಇವು ಅಂದ್ಕೊಂಡಿದ್ದಿಲ್ಲ ನಾನು.
ನೀನು ಅನ್ಕೊಂಬಿಟ್ರೆ ಓ ಆಗ್ಬಿಡುತ್ತಾ? ಎ ಇರೋದು ಓ ಆಗ್ಬಿಡುತ್ತಾ? ಹ್ಞೂ, ಓಕೆ, we are done.
ಆ ಡಯಟಿಂದ ಅದ್ರಲ್ಲಿ ಹಾಕ್ಬಿಡು.
ಇದು ಡಯಟ್ ಚಾರ್ಟ್, ಈ ಬೆಳಗ್ಗಿಂದ ಸಂಜೆವರೆಗೂ ಏನೇನು ತಿನ್ನಬೇಕು ಅಂತ ಬರ್ಕೊಟ್ಟಿದ್ದಾರೆ.
ಹ್ಞೂ.
ಕ ಕೆನೆ ತೆಗೆದ ಹಾಲಲ್ಲಿ ಮಾಡಬೇಕಂತೆ, ಕೆನೆ ಇರಬಾರ್ದಂತೆ. ತುಪ್ಪ ತಿನ್ಬೋದಂತ ಕೇಳಬೇಕಿತ್ತಲ್ವ? ಇದೆಲ್ಲ ಕೆನೆ ತೆಗೆದ ಕೆನೆ ತೆಗೆದ. ಚಿಕನ್ನು ಫಿಶ್ಶು ಜಾಸ್ತಿ ತಿನ್ನಬೇಕಂತೆ. ಇದರಲ್ಲಿ ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು ಅಂತಿದೆ. ಕಬ್ಬಿಣಾಂಶ ಸಮೃದ್ಧ ಆಹಾರ. ಕಬ್ಬಿಣಾಂಶ ಕಡಿಮೆ ಇದೆ ನನ್ನ ಬಾಡಿಯಲ್ಲಿ, ಐರನ್ ಕಂಟೆಂಟ್. ಮೊಟ್ಟೆ, ಮೀನು, ಏಡಿ, ಸೀಗಡಿ, ಪ್ರಾನ್, ಕೋಳಿ ಮಾಂಸ, ಕೆಂಪು ಮಾಂಸ, ಅಂಗ ಅಂಗಾಂಶದ ಲಿವರ್ ಎಲ್ಲ ನನ್ನ ಫೇವ್ರೇಟ್ಸೇ ತಿನ್ನಬೇಕು. ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ, ವೈದ್ಯ ಕೇಳಿದ್ದು ಹಾಲು ಅನ್ನ ಆಯಿತು.
ಬಟ್ ಹಾಲನ್ನು ಹೇಳಿಲ್ಲ ಅವರು.
ಹ್ಞೂ, ಇವೆಲ್ಲನೂ ತಿಂತೀವಿ ನಾವು. ಸಿರಿಧಾನ್ಯ, ಬಟಾಣಿ, ಕಡಲೆ, ಸೋಯಾಬೀನ್ಸ್, ಹಣ್ಣುಗಳು ನೋಡು, ನನಗೆ ಇಷ್ಟ ಇರೋದೇ ಎಲ್ಲನೂ. ಒಣದ್ರಾಕ್ಷಿ, ಖರ್ಜೂರ, ಬಾದಾಮಿ. ಇದು ಚರಿತಗೆ ಮಾಲ್ಟ್ ಮಾಡ್ಕೊಡ್ತೀನಲ್ಲ ನಾನು, ಅದು ನಾನು ಇನ್ನೊಂದು ಕಪ್ ಮಾಡ್ಕೊಂಬಿಡ್ತೀನಿ. ಕಾಫಿನೂ ಅವಾಯ್ಡ್ ಮಾಡ್ದಂಗೆ ಆಗುತ್ತೆ, ಬಾದಾಮಿ ಖರ್ಜೂರ ಒಳಗೆ ಹೋಗುತ್ತೆ ಅಷ್ಟೆ.
ಹ್ಞೂ.
ನೋಡಿದ್ರಲ್ಲ ನನ್ನ reports ನನ್ನ reports ನೋಡಿ ನನಗೆ ಖುಷಿ ಆಯಿತು. ಐರನ್ ಕಂಟೆಂಟ್ ನನಗೆ ಚಿಕ್ಕ ವಯಸ್ಸಿಂದನೂ ಕಡಿಮೆನೇ. ಚಿಕ್ಕ ವಯಸ್ಸಲ್ಲಿ ನಾನು ಸ್ವಲ್ಪ ತರಕಾರಿಗಳು ತಿಂತಾನೇ ಇರಲಿಲ್ಲ. ಸ ಯಾವ ಸಾರು ಮಾಡಿದ್ರೂ ಅದರಲ್ಲಿ ಸಾರು ತಿಂತಿದ್ದೆ, ತರಕಾರಿ ತೆಗೆದು ಪಕ್ಕದಲ್ಲಿರೋರ ಪ್ಲೇಟಲ್ಲಿ ಹಾಕ್ಬಿಡ್ತಿದ್ದೆ. ಇದು ನಾನು ಮಾಡಿದ ಬಿಗ್ಗೆಸ್ಟ್ ಮಿಸ್ಟೇಕು. ಸೊ ಯಾರಾದರೂ ಮಕ್ಕಳು ನಿಮ್ಮ ಮನೆಯಲ್ಲಿ ತಿನ್ನಲ್ಲ ಅಂತ ತರಕಾರಿ ಅಂತ ಅಂದರೆ ಅವ್ರಿಗೆ ವಿಡಿಯೋ ತೋರಿಸಿ. ದೊಡ್ಡವರಾದ್ಮೇಲೂ ಕೂಡ ಅದು ಹಾಗೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
charith, ನೀವೇ ಡ್ರೈವಿಂಗ ಇವತ್ತು?
ಹ್ಞೂ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನಾನು ಕಾಪು ಬೀಚಿಗೆ ಆರು ಮಾತು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕಾಪು ಬೀಚಿಗೆ ಕರ್ಕೊಂಡು ಹೋಗ್ತೀರಾ? ಮಾಡಿ.
ಹಾಂ,
ಅಮ್ಮ, ಬನ್ನಿ ಈಗ ಈ ಕಡೆ ಬನ್ನಿ, ಪಪ್ಪಾಗೆ ಜಾಗ ಬಿಡಿ.
ಅಲ್ಲಿ ಅಲ್ಲಿ ಆ ಕಡೆ ಹಂಗೆ ಶಿಫ್ಟ್ ಆಗಿಬಿಡ್ತೀನಿ.
ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮಗೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.